ಪ್ಯಾಟರ್ನ್ ನೋಡಿ, ಅದು ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಒಂದು ಲುಕಿಂಗ್ ಕಫ್ತಾನ್ ಟೈಪ್ ಬೇಸಸ್ ಇರೋದು, ಹ್ಯಾಂಡ್ ವರ್ಕ್ ಟಚಪ್ ಅಲ್ಲಿ ಮೇಲೆ ಕೊಟ್ಟಿದ್ದೀನಿ. ಬೆಲ್ಟ್ ಟೈಪ್ ಕಾನ್ಸೆಪ್ಟ್ ಇರೋದು ಕೆಳಗಡೆ ಒಂದು ಸ್ವಲ್ಪ ಡಿಫ್ರೆಂಟ್ ಲುಕ್. ಇಲ್ಲಾಂದರೆ ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ, ಇಂಪೋರ್ಟೆಡ್ ಫ್ಯಾಬ್ರಿಕ್ ತಗೊಳ್ತೀರಾ, ಇಂಪೋರ್ಟೆಡ್ ಫ್ಯಾಬ್ರಿಕಲ್ಲಿ ನಿಮಗೆ ಕಾರ್ಡ್ ಸೆಟ್ ಬೇಕಾಗಿದೆ. ಕಾರ್ಡ್ ಸೆಟ್ ಅದು ನೋಡ್ಬೋದು, ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಮೇಲೆ ನೀವು ನೋಡ್ತೀರಾ. ಇಲ್ಲಾಂದರೆ hand work Indo western, western ಲುಕ್ಕಲ್ಲಿ, ಸ್ವಲ್ಪ ವೆಸ್ಟರ್ನ್ ಲುಕ್ಕಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ ನಿಮಗೆ ಕಾರ್ಡ್ ಸೆಟ್ಟಲ್ಲಿ. ಅದು ಪೀಸ್ ನೋಡಿ, ಲುಕಿಂಗ್ ಕಾನ್ಸೆಪ್ಟ್ ಏನು ನೀವು ನೋಡ್ತೀರಾ, ಒಂದಿಂದ ಒಂದು ಯೂನಿಕ್ ಯೂನಿಕ್ ಕಾನ್ಸೆಪ್ಟಲ್ಲಿ ಬಂದಿರೋದು. ಬಟನ್ ನೋಡ್ತೀರಾ, ಸಮ್ ಡಿಫ್ರೆಂಟ್ ಲುಕ್ಕಲ್ಲಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ ಆ್ಯಂಡ್ ಮಿಲ್ಸ್. ತುಂಬ ದಿವಸ ಆದಮೇಲೆ ನೋಡ್ತಾ ಇದ್ದೀರಾ ಎಲ್ಲರಿಗೂ. ಫಸ್ಟ್ ಆಫ್ ಆಲ್ ಎಲ್ಲರಿಗೆ ನಮಸ್ಕಾರ. ಮತ್ತು ತುಂಬ ದಿವಸ ಆದಮೇಲೆ ಸಿಗ್ತಾ ಇದ್ದೀನಿ, ಯಾಕೆ ಸೀಸನ್ಗಳು ಜಾಸ್ತಿ ಇತ್ತು, ರಶ್ ಜಾಸ್ತಿ ಇತ್ತು, ಕಸ್ಟಮರ್ಗಳು ಅಷ್ಟೊಂದು ಇತ್ತು, ಟೈಮ್ ಸಿಗಲಿಲ್ಲ. ಬಟ್ ನಿಮ್ಮ ಆಲ್ಟರ್ನೇಟಿವ್ ನಾನು ರೆಗ್ಯುಲರ್ ಏನು ವೀಡಿಯೋ ಬರುತ್ತೆ ನಮ್ಮ ಹತ್ರ, ನಮ್ಮ ಅಂಗಡಿಗೆ ಏನು ಹೊಸ ಹೊಸ ಐಟಮ್ ಬರ್ತಾ ಇತ್ತು ಅದು ನಾನು ರೆಗ್ಯುಲರ್ ಅಪ್ಲೋಡ್ ಮಾಡ್ತಾ ಇತ್ತು. ನಮ್ಮ ಬೇರೆ ಹುಡುಗ ಇತ್ತು, ಅವರು ಆ ಚಾನಲ್ಗೆ ಸ್ವಲ್ಪ ಸಪೋರ್ಟ್ ಮಾಡಿರೋದು. ನೀವು ರೆಗ್ಯುಲರ್ ಅಷ್ಟೊಂದು ವ್ಯೂಸ್ ಮತ್ತು ಅಷ್ಟೊಂದು ಚೆನ್ನಾಗೇ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ, ಅವ್ರಿಗೋಸ್ಕರ ಎಲ್ಲರಿಗೆ thank you so much. ಇವತ್ತು ಸ್ಟಾರ್ಟ್ ಮಾಡೋಣ, ಯಾಕೆ ನೆಕ್ಸ್ಟ್ ಸೀಸನ್ ಸಮ್ಮರ್ ಸೀಸನ್ ಬರ್ತಾ ಇದೆ. ಸಮ್ಮರ್ ಸೀಸನಲ್ಲಿ ಏನು ನಡೆಯುತ್ತೆ, ಲಾಸ್ಟ್ ಟೈಮು ನಾನು ಕಾಟ್ ಸೆಟ್ದು ವೆರೈಟಿ ತಗೊಂಡು ಬಂದಿದ್ದೀನಿ. ನೀವು ಎಷ್ಟು ತುಂಬ ಸ್ನೇಹ ಮಾಡಿದ್ದೀರಾ ಮತ್ತು ತುಂಬ ಜನ ಅಲ್ಲಿ ಬಂದು ಪರ್ಚೇಸ್ ಮಾಡಿದ್ದಾರೆ ಮತ್ತು ಎಷ್ಟು ಜನಗಳು ಆನ್ಲೈನ್ ಪರ್ಚೇಸ್ ಮಾಡಿರೋದು. ಅವ್ರಿಗೋಸ್ಕರನೇ ನಾನು ಡಿಮಾಂಡ್ ಇತ್ತು, ಸರ್ ಕಾಟ್ ಸೆಟ್ಲಿ ಏನು ವೆರೈಟಿ ಬಂದಿದೆ, ನೆಕ್ಸ್ಟ್ ಸಮ್ಮರ್ ಸೀಸನಲ್ಲಿ ಏನು ಆರ್ಟಿಕಲ್ಗಳು ನಡೆಯುತ್ತೆ, ಅದೇ ಆರ್ಟಿಕಲ್ಗಳು ಇವತ್ತು ಪ್ರಿಫೇರ್ ಮಾಡ್ತೀನಿ. ಯಾಕೆ ಫಸ್ಟ್ ಆರ್ಟಿಕಲ್ ನೀವು ನೋಡ್ತೀರಾ, ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ ನೋಡ್ತಾ ಇದ್ದೀರಾ ನೀವು, ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ ಇರುತ್ತೆ. ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ನೆಕ್ಕಲ್ಲಿ ಪೂರ್ತಿ ಹ್ಯಾಂಡ್ ವರ್ಕ್ ಇರುತ್ತೆ, ಬೆಲ್ಟ್ ಹ್ಯಾಂಡ್ ವರ್ಕ್ದು. ಬಟ್ ಅದರಲ್ಲಿ ಡಿಫ್ರೆಂಟ್ ಲುಕ್ ಅಂದರೆ ಅದರದ್ದು ಕಾನ್ಸೆಪ್ಟ್, ಬಟನ್ ಟೈಪ್ ಕಾನ್ಸೆಪ್ಟ್ ಇದೆ. Half and half Indo western type concept ಕೊಟ್ಟಿದ್ದೀನಿ ಅದರಲ್ಲಿ, ಪ್ಯೂರ್ ಚಿನೋನ್ ಬೇಸ್ ಮೇಲೆ. ಮತ್ತು ಸ್ಲೀವ್ಸ್ ಫುಲ್ ಲಾಂಗ್ ಸ್ಲೀವ್ಸ್ ಇದ್ದಾವೆ. ಬಾಟಮಲ್ಲಿ ನೋಡ್ತೀರಾ ಅಂದರೆ ಬಾಟಮಲ್ಲಿನ ಫುಲ್ ಹ್ಯಾಂಡ್ ವರ್ಕ್ ಕೊಟ್ಟಿದ್ದೀನಿ ನಾನು. ಅದರಲ್ಲಿ 90% ಆರ್ಟಿಕಲ್ಗಳು ಕಾಂಬೋ ವೈಸ್ ಆರ್ಟಿಕಲ್ ಬರುತ್ತೆ. ನಾನು ಅದನ್ನ ಹೇಳ್ಬಿಡ್ತೀನಿ, ಜನ ಏನು ಮಾಡ್ತಾರೆ ಕನ್ಫ್ಯೂಷನ್ ಇರುತ್ತೆ. ಯಾವಾಗ ನೀವು ಮನೆಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಇಲ್ಲಾಂದರೆ ಅಂಗಡಿಗಳು ಇದ್ದಾವೆ ನಿಮ್ಗೆ ಎಲ್ಲಾರ್ದು, ಯಾವುದು ನೀವು ಪ್ರಾಡಕ್ಟ್ ತಗೊಳ್ತೀರಾ ಕಾಂಬೋ ಆರ್ಟಿಕಲ್ ಮೇಲೆ ಜಾಸ್ತಿ ಪ್ರಿಫರ್ ಮಾಡಬೇಕು. ಯಾಕೆ ಕಾಂಬೋ ಆರ್ಟಿಕಲಲ್ಲಿ ಏನಾಗುತ್ತೆ ಅಂದರೆ M to XXL sizes wise group ಒಂದೇ ಕಾನ್ಸೆಪ್ಟಲ್ಲಿ ಬಂದ್ಬಿಡುತ್ತೆ. ಆ ರೀತಿ ನಿಮಗೆ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಕಾರ್ಡ್ ಸೆಟ್ ಬೇಕಾಗಿದೆ, ಇಲ್ಲಾಂದರೆ ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಇಂಪೋರ್ಟೆಡ್ ಫ್ಯಾಬ್ರಿಕ್ ತಗೊಳ್ತೀರಾ, ಇಂಪೋರ್ಟೆಡ್ ಫ್ಯಾಬ್ರಿಕಲ್ಲಿ ನಿಮಗೆ ಕಾರ್ಡ್ ಸೆಟ್ ಬೇಕಾಗಿದೆ. ಕಾರ್ಡ್ ಸೆಟ್ ಅದು ನೋಡ್ಬೋದು, ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಮೇಲೆ ನೀವು ನೋಡ್ತೀರಾ.
ಥ್ರೆಡ್ ವರ್ಕ್, ಸ್ಟೋನ್ ವರ್ಕಲ್ಲಿ ಅದು ಇದೆ. ಪ್ಯೂರ್ ಇಂಪೋರ್ಟೆಡ್ ಫ್ಯಾಬ್ರಿಕ್ ಅದು ನಿಮಗೆ ಗೊತ್ತಿಲ್ಲ, but crushes type, geometry type fabric ಬರುತ್ತೆ. ಇಂಪೋರ್ಟೆಡ್ ಫ್ಯಾಬ್ರಿಕ್ ಸಮ್ಮರ್ ಸೀಸನ್ಗೆ ತುಂಬ ರಿಲೀಫ್ ಆಗಿರೋದು ಬಟ್ಟೆ ಅದು ಪ್ರಿಫೇರ್ ಮಾಡ್ತಾರೆ ಜನ. ಅದರಲ್ಲಿ ಕಲರ್ ಚಾರ್ಟ್ ಇರೋದು, ಕಾನ್ಸೆಪ್ಟ್ ಇರೋದು, ಯಾವ ಥರ ಪ್ಯಾಟರ್ನ್ಸ್ ಬೇಕಾಗಿದೆ ನಿಮಗೆ ಅದರಲ್ಲಿ ಪ್ಯಾಟರ್ನ್ಸ್ ನಿಮಗೆ ಅದರಲ್ಲಿ ಅವೈಲೇಬಲ್ ಸಿಕ್ಬಿಡುತ್ತೆ. ಕಾರ್ಡ್ ಸೆಟ್ಟಲ್ಲಿ ವೆರೈಟಿ, ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಬರೀ ಪಾರ್ಟಿ ವೇರ್ ಕಾನ್ಸೆಪ್ಟ್ ತೋರಿಸ್ತಾ ಇದ್ದೀನಿ. ಜನ ಹೇಳ್ತಾರೆ, ಸರ್ ನೀವು ರೆಗ್ಯುಲರ್ ಇವಾಗ ಸಮ್ಮರ್ ಸೀಸನ್ ಬಂದಿರೋದು, ಬಟ್ ಪಾರ್ಟಿ ವೇರ್ ಯಾಕೆ? ಯಾವುದು ಮನೆಯಿಂದ ಇಲ್ಲಾಂದರೆ ನೀವು ಆಫೀಸಲ್ಲಿ ಯೂಸ್ಗೆ, ಇಲ್ಲಾಂದರೆ ಡೈಲಿ ವೇರ್ ಯೂಸ್ಗೆ, ಇಲ್ಲಾಂದರೆ ಸ್ವಲ್ಪ ಆಚೆ ಹೋಗೋಕ್ಕೆ ಬೇಕಾಗಿದೆ. ಕಾರ್ಡ್ ಸೆಟ್ ಇವಾಗ ಹೆಂಗಾಗಿದೆ ಅಂದರೆ, ಮುಂಚೆ ಜನ ಕುರ್ತಿ ಮತ್ತು ಟೂ ಪೀಸ್ ಎಲ್ಲ ವೇರ್ ಮಾಡ್ತಾ ಇತ್ತು. ಅದೇ ಥರ ಇವಾಗ ಕಾರ್ಡ್ ಸೆಟ್ ಲೇಡೀಸ್ ವೇರ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ಯಾಟರ್ನ್ಸ್ ನೋಡ್ತೀರಾ, ಕಾನ್ಸೆಪ್ಟ್ ನೋಡಿ. ಅದು ಸ್ಲೀವ್ಸ್ ಹ್ಯಾಂಡ್ ವರ್ಕಲ್ಲಿ ಕೊಟ್ಟಿದ್ದೀನಿ. ಅಲ್ಲಿ ಪೂರ್ತಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಕಾನ್ಸೆಪ್ಟ್ ಇರೋದು. ಆ ರೀತಿ ಕಲರ್ ಚಾರ್ಟ್, ಪ್ಯಾಟರ್ನ್, ವೆರೈಟಿ ಜೊತೆಗೆ ನಿಮಗೆ ಹ್ಯಾಂಡ್ ವರ್ಕಲ್ಲಿ ಸಿಗುತ್ತೆ. ನೆಕ್ಸ್ಟ್ ಕಾನ್ಸೆಪ್ಟ್ ಇನ್ನು ಪ್ರೀತಿ ಕಾನ್ಸೆಪ್ಟ್ ಇರೋದು. ಎಲ್ಲ ಹ್ಯಾಂಡ್ ವರ್ಕ್ ಪೀಸಸ್ ಬರ್ತಾ ಇದೆ. ಆ ಪೀಸಸ್ ನೋಡಿ. ಅದರದ್ದು ಸ್ಲೀವ್ಸ್ ನೋಡ್ತೀರಾ, ಸ್ವಲ್ಪ ಡಿಫ್ರೆಂಟ್ ಲುಕ್ಕಲ್ಲಿ. ಡಿಫ್ರೆಂಟ್ ಅಂದರೆ ಹೆಂಗಿದೆ ಅಂದರೆ ಹ್ಯಾಂಡ್ ವರ್ಕಲ್ಲಿ ಅದ್ರದ್ದು ಸ್ಲೀವ್ಸ್ ಇರೋದು. ನೆಕ್ ನೋಡ್ತೀರಾ, ನೆಕ್ಕಲ್ಲಿ ಪೂರ್ತಿ ಹ್ಯಾಂಡ್ ವರ್ಕ್ ಬರೋದು. ಈ ಕಡೆ ಸ್ಲೀವ್ಸ್ ನೋಡ್ತೀರಾ, ಅದನ್ನು ಫುಲ್ ಹ್ಯಾಂಡ್ ವರ್ಕಲ್ಲಿ ಇರೋದು. ಬಾಟಮ್ ನೋಡ್ತೀರಾ ಅಂದರೆ ಎರಡು ಕಡೆ ವರ್ಕ್, ಫ್ರಂಟ್ ಆ್ಯಂಡ್ ಬ್ಯಾಕ್. ಆ ರೀತಿ ಪಾರ್ಟಿ ವೇರ್ ಕಾರ್ಡ್ ಸೆಟ್ ಯಾರಿಗೆ ಬೇಕಾ ಬೈ ಮಾಡಬೇಕಾಗಿದೆ, ಇಲ್ಲಾಂದ್ರೆ hand work Indo western, western ಲುಕ್ಕಲ್ಲಿ, ಸ್ವಲ್ಪ ವೆಸ್ಟರ್ನ್ ಲುಕ್ಕಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ ನಿಮಗೆ ಕಾರ್ಡ್ ಸೆಟ್ಟಲ್ಲಿ, ಅದು ಪೀಸ್ ನೋಡಿ, ಲುಕಿಂಗ್ ಕಾನ್ಸೆಪ್ಟ್. ಆ ರೀತಿ ಪ್ರಿಟಿ ಪ್ರಿಟಿ ಪೀಸಸ್. ಮತ್ತೆ ಬಾಟಮ್ ನೋಡ್ತೀರಾ, ಅದ್ರದ್ದು ಬಾಟಮ್ದು ಗೆಟಪ್ ನೋಡ್ತೀರಾ ಅಂದರೆ ಬಲೂನ್ಸ್ ಟೈಪ್ ಕಾನ್ಸೆಪ್ಟ್ ಬಾಟಮ್ ಕೊಟ್ಟಿದ್ದೀನಿ. ಆ ರೀತಿ ಇಂಡೋ ವೆಸ್ಟರ್ನ್, ವೆಸ್ಟರ್ನ್ ಅಲ್ಲಿ ನಿಮಗೆ ಕಾರ್ಡ್ ಸೆಟ್ ಅಲ್ಲಿ ವೆರೈಟಿ ಬೇಕಾಗಿದೆ. ಪ್ಯಾಟರ್ನ್ ನೋಡಿ, ಅದ್ರದ್ದು ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಒಂದು ಲುಕಿಂಗ್ ಕಫ್ತಾನ್ ಟೈಪ್ ಬೇಸಸ್ ಇರೋದು. ಹ್ಯಾಂಡ್ ವರ್ಕ್ ಟಚ್ ಅಪ್ ಅಲ್ಲಿ ಮೇಲೆ ಕೊಟ್ಟಿದ್ದೀನಿ. ಬೆಲ್ಟ್ ಟೈಪ್ ಕಾನ್ಸೆಪ್ಟ್ ಇರೋದು. ಕೆಳಗಡೆ ಒಂದು ಸ್ವಲ್ಪ ಡಿಫ್ರೆಂಟ್ ಲುಕ್. ಮತ್ತೆ ಅದರದ್ದು ಲುಕ್ ನೋಡ್ತೀರಾ ಅಂದ್ರೆ ಕಫ್ತಾನ್ ಬೇಸ್ ಟೈಪ್ ಇರೋದು. ಬಟ್ ಅದು ಆಕ್ಚುಲಿ ಕಫ್ತಾನ್ ಇಲ್ಲ, ಅದು Indo western type co-ord set ಇರೋದು. ಯಾರಿಗೆ Indo western type co-ord set ಬೇಕಾಗಿದೆ, ಇಲ್ಲಾಂದ್ರೆ ರೆಗ್ಯುಲರ್ ವೇರ್ ಅಲ್ಲಿ ಬೇಕಾಗಿದೆ, ನೆಕ್ಸ್ಟ್ ಸೀಸನ್, ನೆಕ್ಸ್ಟ್ ವಿಡಿಯೋಲಿ ನಾನು ಇನ್ನೂ ಒಂದು ಆರ್ಟಿಕಲ್ ತಗೊಂಡ್ ಬರ್ತೀನಿ ನಿಮ್ಗೋಸ್ಕರ. ಏನು ಹೇಳ್ತೀರಾ? ಏನು ಆ ಥರ ಅನಾರ್ಕಲಿ ಡ್ರೆಸ್ಸಸ್ ಅದನ್ನು ನಿಮಗೆ ಬೈ ಮಾಡಬೇಕಾಗಿದೆ. ನೆಕ್ಸ್ಟ್ ವಿಡಿಯೋ 101% ನೋಡಿ. ಯಾಕೆ ಕಾರ್ಡ್ ಸೆಟ್ದು ವೆರೈಟಿ ತೋರಿಸ್ಮೇಲೆ ಅದು ನೆಕ್ಸ್ಟ್ ವಿಡಿಯೋಲಿ ನಾನು ಏನು ತಗೊಂಡು ಬರ್ತೀನಿ, ಮುಂಚೆನೆ ಈ ವಿಡಿಯೋಲಿ ಹೇಳ್ತಾ ಇದ್ದೀನಿ. ಅನಾರ್ಕಲಿ ಕಾನ್ಸೆಪ್ಟ್ ರನ್ನಿಂಗ್ ಇರೋದು. ನೆಕ್ಸ್ಟ್ ವಿಡಿಯೋ ಅನಾರ್ಕಲಿದು ಬರುತ್ತೆ. ಬಟ್ ಇವಾಗ ಕಾರ್ಡ್ ಸೆಟಲ್ಲಿ ಡಿಸೈನ್ ಏನು ನೀವು ನೋಡ್ತೀರಾ, ಒಂದಿಂದ ಒಂದು ಯೂನಿಕ್ ಯೂನಿಕ್ ಕಾನ್ಸೆಪ್ಟಲ್ಲಿ ಬಂದಿರೋದು. ಬಟನ್ ನೋಡ್ತೀರಾ, ಸಮ್ ಡಿಫ್ರೆಂಟ್ ಲುಕ್ಕಲ್ಲಿ, ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ, ಎರಡು ಕಡೆ ಫ್ರಂಟ್ ಬ್ಯಾಕ್. ಆ ರೀತಿ ಪ್ರಿಂಟೆಡಲ್ಲಿ ನಿಮಗೆ ಸ್ವಲ್ಪ ಐಟಮ್ಗಳು ಇದ್ದಾವೆ. ಕಾಟನ್ ಬೇಸ್ ಮೇಲೆ, ಪ್ಯೂರ್ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಬೇಕಾಗಿದೆ.
ಸಿಗ್ಬಿಡತ್ತೆ ನಿಮಗೆ. ಪ್ಯಾಟರ್ನ್ಸ್ ನೋಡ್ತೀರಾ, ಅದರಲ್ಲಿ ಪ್ರಿಂಟ್ಸ್, ಡಿಸೈನ್ಸ್ ಎಷ್ಟು ಬೇಕಾಗಿದೆ ಅಷ್ಟು ಪ್ರಿಂಟ್ ಮತ್ತು ಅಷ್ಟು ಡಿಸೈನ್ಸ್ಗಳು ನಿಮಗೆ ಸಿಗ್ಬಿಡತ್ತೆ. ಅದು ರೆಗ್ಯುಲರ್ ವೇರ್ ಕಾನ್ಸೆಪ್ಟ್, ಮನೆಗೆ ಆಚೆಗೆ ಎಲ್ಲಿ ಯೂಸ್ ಮಾಡಬೇಕಾಗಿದೆ ಆ ಥರ ಯೂಸ್ ಮಾಡ್ಬೋದು. ಕಾರ್ಡ್ ಸೆಟ್ಟಲ್ಲಿ ಬರೀ ಅಜಿತ್ ಝೋನ್ ನಮ್ಮ ಕಂಪ್ನಿ. ನೀವು ಅಷ್ಟೊಂದು ದಿವಸ ಅಷ್ಟೊಂದು ರೆಗ್ಯುಲರ್ ವೇರ್ಗೆ ನೀವು ಸ್ನೇಹ ಕೊಡ್ತಾ ಇದ್ದೀರಾ. ನಾನು ನಿಮಗೋಸ್ಕರ ರೆಗ್ಯುಲರ್ ವೀಡಿಯೋ ತೊಗೊಂಡು ಬರ್ತಾನೆ ಇರ್ತೀನಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ನಮಸ್ಕಾರ ನಮ್ಮದೆಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.